ಹಲೋ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ, ಇವತ್ತು ನಿಮಗೆ ನಾನು ಸುಲಭದ ರೀತಿಯಲ್ಲಿ ಮಾಡಿ ಮುಗಿಸಬಹುದಾದ ಬ್ರೇಕ್ಫಾಸ್ಟನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಡಯಟ್ ಫುಡ್ಡು ಕೂಡ. ಮೊದಲನೇದಾಗಿ ಸ್ಟವ್ ಉರಿಸ್ಕೊಂಡು ಅದರ ಮೇಲೆ ಒಂದು ಬಾಣಲೆ ಇಟ್ಕೊಳ್ಳಿ. ಅದಕ್ಕೆ 2 ಸೌಟು ಇಲ್ಲ 1 ಸೌಟಿನಷ್ಟು ಓಟ್ಸನ್ನು ಹಾಕ್ಕೊಂಡು ಚೆನ್ನಾಗಿ ಹುರಿಯಿರಿ. ಹುರಿದ್ರೆ ಅದರ ಸ್ಮೆಲ್ ಹೋಗ್ಬೇಕು, ಹಸಿ ಸ್ಮೆಲ್ ಇದೆಯಲ್ಲ ಆ ಸ್ಮೆಲ್ ಹೋಗಿ ಬ್ರೌನಿಶ್ ಕಲರಿಗೆ ಬರುತ್ತೆ. ಆವಾಗ ಒಂದು ಲೋಟ ಹಾಲನ್ನು ಇದಕ್ಕೆ ಹಾಕಬೇಕು. ನಂತರ ಹಾಲು ಮತ್ತು ಓಟ್ಸನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ವಿಚಾರ, ಇದು ಹಾಲು ನಾನು ನೇರವಾಗಿ ರೈತರ ಕಡೆಯಿಂದ ತಗೊಳ್ಳೋದ್ರಿಂದ ಇದಕ್ಕೆ ಒಂದು ಗ್ಲಾಸ್ ಹಾಲಿಗೆ ಒಂದು ಗ್ಲಾಸ್ ನೀರನ್ನು ಮಿಕ್ಸ್ ಮಾಡ್ತೀನಿ ನಾನು. ಪ್ಯಾಕೆಟ್ ಹಾಲಲ್ಲಾದರೆ ಒಂದು ಗ್ಲಾಸ್ ಹಾಲಿಗೆ ಅರ್ಧ ಗ್ಲಾಸ್ ನೀರು ಮಿಕ್ಸ್ ಮಾಡಿದ್ರೂ ಸಾಕಾಗುತ್ತೆ. ಯಾಕೆಂದರೆ ಇದು ದಪ್ಪವಾಗಿರುತ್ತೆ ಈ ಹಾಲು, ಇದಕ್ಕೆ ಅವರು ನೀರು ಮಿಕ್ಸ್ ಮಾಡಿರೋದಿಲ್ಲ. ಪ್ಯಾಕೆಟ್ ಹಾಲಲ್ಲಿ ಅದರ ತುಪ್ಪ ಬೆಣ್ಣ ಎಲ್ಲ ತೆಗೆದ್ಬಿಟ್ಟು ತೆಳುವಾಗಿರುತ್ತಲ್ಲ, ಅದರಿಂದ ಅರ್ಧ ಗ್ಲಾಸ್ ನೀರು ಸಾಕಾಗುತ್ತೆ. ನಾನಿಲ್ಲಿ ಸ್ಟ್ರಿಕ್ಟಾಗಿ ಡಯಟ್ ಫಾಲೋ ಮಾಡೋದ್ರಿಂದ ಸಕ್ಕರೆ ಅಂಶವನ್ನು ಇದಕ್ಕೆ ಸೇರಿಸ್ಕೊಳ್ಳೋದಿಲ್ಲ. ನಿಮಗೆ ಆ ಥರ ಸ್ವೀಟ್ ಬೇಕು ಅಂತಾದರೆ, ಸ್ವಲ್ಪ ಸ್ವೀಟ್ ತಿನ್ನಬೇಕು ಅಂತ ಇದ್ದರೆ ಅದಕ್ಕೆ ಸಕ್ಕರೆಯ ಬದಲು ಜೇನುತುಪ್ಪವನ್ನು ಸೇರಿಸ್ಕೊಳ್ಳಿ. ಏಕೆಂದರೆ ನಾವು ನಮ್ಮ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಬೇಕಂದಾದರೆ ಮೊದಲು ಮಾಡಬೇಕಾಗಿರೋ ಕೆಲಸವೇ ಸಕ್ಕರೆಯನ್ನು ಅವಾಯ್ಡ್ ಮಾಡೋದು. ಸಕ್ಕರೆ ಅವಾಯ್ಡ್ ಮಾಡಿದ್ರೆ ನಿಮಗೆ ಒಂದು 25-30% ನಿಮ್ಮ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಓಟ್ಸ್ಗೆ ಹಾಲು ಹಾಕಿದ ನಂತರ ಹಾಲು ಒಂದು ಸಲ ಉಕ್ಕಿದ್ರೆ ಸಾಕಾಗುತ್ತೆ. ಆ ನಂತರ ಸ್ಟವನ್ನು ಆಫ್ ಮಾಡ್ಕೋಬೋದು ನೀವು. ನಂತರ ನಾನಿಲ್ಲಿ ಒಂದು ಸೇಬುವನ್ನು, ಒಂದು ಖರ್ಜೂರ, ಸ್ವಲ್ಪ ವಾಲ್ನಟ್ಟು, ಒಂದು 5ರಿಂದ 6 ಪೀಸು ಒಣದ್ರಾಕ್ಷಿ ಮತ್ತು ಬಾದಾಮನ್ನು ತೊಗೊಂಡಿದ್ದೀನಿ. ಅದನ್ನೆಲ್ಲ ಚಿಕ್ಕ ತುಂಡುಗಳಾಗಿ ಕಟ್ ಮಾಡಿಕೊಂಡು ಈ ಥರ ಇಟ್ಕೊಂಡಿದ್ದೀನಿ ನಾನು ಮೊದಲೇ. ನಂತರ ಇವಾಗ ಅದನ್ನು ಓಟ್ಸಿಗೆ ಆ್ಯಡ್ ಮಾಡ್ತಾ ಹೋಗಬೇಕು. ಓಕೆ, ನಾನೀಗ ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಬಾದಾಮಿ ಆ್ಯಡ್ ಮಾಡಿ ಆಯಿತು. ಇವಾಗ ದ್ರಾಕ್ಷಿ ಆ್ಯಡ್ ಮಾಡ್ತಾ ಇದ್ದೀನಿ. ನಂತರ ಖರ್ಜೂರವನ್ನು ಕಟ್ ಕಟ್ ಮಾಡಿ ಆ್ಯಡ್ ಮಾಡಬೇಕು. ನಂತರ ಇವಾಗ ಆ್ಯಪಲ್ ಇಲ್ಲ ಅಂದರೆ ದಾಳಿಂಬೆನೂ ಆ್ಯಡ್ ಮಾಡ್ಕೋಬೋದು, ಇಲ್ಲ ಒಂದು ಬನಾನಾ ಕಟ್ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಬನಾನನ್ನು ಆ್ಯಡ್ ಮಾಡ್ಕೋಬೋದು. ಚೆನ್ನಾಗಿರುತ್ತೆ ಬನಾನ ಆ್ಯಡ್ ಮಾಡಿಕೊಂಡ್ರೆ. ನಂತರ ಇದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡ್ಬೋದು. ಇದನ್ನು ತಣ್ಣಗಾದ ನಂತರವೂ ಬೇಕಾದರೂ ಈ ಡ್ರೈ ಫ್ರೂಟ್ಸ್ ಮತ್ತು ಫ್ರೂಟ್ಸ್ಗಳನ್ನು ಆ್ಯಡ್ ಮಾಡ್ಕೋಬೋದು, ಪ್ರಾಬ್ಲಮ್ ಏನಿಲ್ಲ ಯಾವಾಗ ಆ್ಯಡ್ ಮಾಡಿಕೊಂಡ್ರು. ಇಲ್ಲಿಗೆ ನಮ್ಮ ಓಟ್ ಮೀಲ್ ರೆಡಿ ಆಯಿತು ನೋಡಿ. ಇಷ್ಟೇ 10 10 ನಿಮಿಷದಲ್ಲಿ ಈ ಕೆಲಸ ಮುಗಿಸ್ಬೋದು. ಇದು ತುಂಬಾ ಆರೋಗ್ಯ ಒಳ್ಳೆಯದು ಮತ್ತು ಹೆವಿ ಪ್ರೋಟೀನ್ ಫುಡ್ ಆಗಿದೆ. ದೇಹದ ತೂಕವನ್ನು ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿರೋರು, ಫ್ಯಾಟ್ ಬರ್ನ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ನಿಮ್ಮ ಬ್ರೇಕ್ಫಾಸ್ಟ್ ಲಿಸ್ಟಲ್ಲಿ ಇದನ್ನು ಸೇರಿಸ್ಕೊಳ್ಳಿ. ದಿನ ಬ್ರೇಕ್ಫಾಸ್ಟಿಗೆ ಇದನ್ನೇ ತಗೋಬೇಕಂತೇನಿಲ್ಲ, ವಾರಕ್ಕೆ 3 ದಿನ ಇದನ್ನು ಮತ್ತು ವಾರಕ್ಕೆ 3 ದಿನ ತರಕಾರಿ ಸಲಾಡನ್ನು ಸೇವಿಸ್ಬೋದು. ಜೊತೆಗೆ ದಿನಕ್ಕೆ 1 ಗಂಟೆ ಕಡ್ಡಾಯವಾಗಿ ವ್ಯಾಯಾಮ ಮಾಡಲೇಬೇಕು, ಇಲ್ಲಾಂದರೆ ಬೊಜ್ಜು ಕರಗಲ್ಲ, ನೆನಪಿಟ್ಕೊಳ್ಳಿ.